ಅವಧೂತ ಚಿಂತನ ಶ್ರೀ ಗುರುದೇವದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದತ್ತಾತ್ರೇಯ ಪ್ರಭುಗಳ ಒಂದು ಕೃಪಾಶೀರ್ವಾದದಿಂದ, ಆ ಗುರುವಿನ ಮಹಾ ಆಶೀರ್ವಾದದೊಂದಿಗೆ ಗುರುಚರಿತ್ರೆಯ 9ನೇ ಅಧ್ಯಾಯವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಎಲ್ಲರೂ ಈ ಗುರುಚರಿತ್ರೆಯ ಪಾರಾಯಣ ಮುಗಿಯುವವರೆಗೂ ಕೂಡ ಗುರುದೇವದತ್ತ ಅನ್ನೋ ಒಂದು ಪಠಣವನ್ನು ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಅಧ್ಯಾಯವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸಿದ್ಧಮುನಿಯು ಗುರುಚರಿತ್ರೆಯನ್ನು ಮುಂದುವರಿಸುತ್ತಾ, ನಾಮಧಾರಕನೇ, ಶಿಷ್ಯೋತ್ತಮನೇ, ಗುರುಗಳು ಕುರುವಾಪುರದಲ್ಲಿರುವಾಗ ನಡೆದ ಇನ್ನೊಂದು ಲೀಲೆಯನ್ನು ಹೇಳುವೆನು, ಲಕ್ಷ್ಯಗೊಟ್ಟು ಕೇಳು. ಲೋಕ ರೂಢಿಯಂತೆ ಶ್ರೀಪಾದ ಗುರುಗಳು ನಿತ್ಯವೂ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರು. ಅವರು ನದಿ ಸ್ನಾನಾರ್ಥವಾಗಿ ಬಂದ ಕೂಡಲೇ ಅಲ್ಲಿ ಬಟ್ಟೆ ಒಗೆಯುವವರಲ್ಲಿ ನಿರತನಾಗಿರುತ್ತಿದ್ದ ಅಗಸನೊಬ್ಬನು ಧಾವಿಸಿ ಬಂದು ಗುರುಗಳಿಗೆ ಬಹುಬೇಗ ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಿದ್ದನು. ಹೀಗೆ ಎಷ್ಟೋ ದಿನಗಳು ಕಳೆದು ಹೋದವು. ಗುರುಗಳಿಗೆ ಅಗಸನ ಮೇಲೆ ಕರುಣೆ ಉಂಟಾಯಿತು. ಒಂದು ದಿನ ನದಿಗೆ ಹೋದಾಗ ಅಗಸನು ನಿತ್ಯದಂತೆ ನಮಸ್ಕರಿಸಲು ಧಾವಿಸಿ ಬಂದನು. ಸಾಷ್ಟಾಂಗ ನಮಸ್ಕಾರ ಹಾಕಿ ಗುರುಗಳೆದುರು ಭಕ್ತಿಯಿಂದ ನಮಿಸಿ ನಿಂತುಕೊಂಡನು. ಗುರುಗಳು ಆತನನ್ನು ಕುರಿತು, ರಜಕ, ನೀನು ಇಷ್ಟು ದಿವಸಗಳವರೆಗೆ ಭಕ್ತಿಯಿಂದ ನಡೆದುಕೊಂಡದ್ದಕ್ಕಾಗಿ ನಾವು ನಿನಗೆ ಮೇಲೆ ಸಂಪ್ರೀತರಾಗಿದ್ದೇವೆ. ಇನ್ನು ಮೇಲೆ ನಿನ್ನ ಕಷ್ಟ ದಿನಗಳು ತಪ್ಪಿ ಸುಖದಿಂದ ರಾಜ್ಯವಾಳುವೆ ಎಂದು ಆಶೀರ್ವದಿಸಿದರು. ಅಂದಿನಿಂದ ಆ ಮಡಿವಾಳನು ಪ್ರಾಪಂಚಿಕ ವ್ಯವಹಾರವನ್ನು ಕಡಿಮೆ ಮಾಡಿಕೊಂಡು ಹೆಚ್ಚಿನ ಸಮಯವನ್ನೆಲ್ಲ ಗುರುಸೇವೆಯಲ್ಲಿಯೇ ಕಳೆಯತೊಡಗಿದನು. ನಿತ್ಯ ನಸುಕಿನಲ್ಲಿ ಗುರುಮಠದ ಅಂಗಳ ಕಸಗೂಡಿಸುವುದು, ಕೃಷ್ಣಾ ಜಲದಿಂದ ಚಳಿ ಹೊಡೆಯುವುದು, ಗುರು ವಚನಗಳನ್ನಾಲಿಸುತ್ತಾ ಕೂಡುವುದು ಇವೇ ಆತನ ನಿತ್ಯ ಕರ್ತವ್ಯಗಳಾದವು. ಆಗ ವಸಂತ ಋತುವಿನ ಕಾಲವಾಗಿತ್ತು. ಬಿಸಿಲಿನ ತಾಪವು ಹೆಚ್ಚಾಗಿತ್ತು. ಅಂತಹ ಒಂದು ಮಧ್ಯಾಹ್ನದ ಸಮಯದಲ್ಲಿ ಒಬ್ಬ ಯವನ ರಾಜನು ತನ್ನ ರಾಣಿಯ ಪರಿವಾರ ಸಮೇತನಾಗಿ ಕುರಗುಡ್ಡೆಯಲ್ಲಿ ಸಮೀಪದಲ್ಲಿರುವ ಕೃಷ್ಣಾ ನದಿಗೆ ಜಲಕ್ರೀಡೆ ಆಡುವುದಕ್ಕಾಗಿ ಬಂದಿದ್ದನು. ಆ ರಾಜನು ಸಂತೋಷ ವೈಭವಗಳನ್ನು ಕಂಡು ರಜಕನಿಗೆ ಮನೋಚಾಂಚಲ್ಯವಾಯಿತು. ಆತನು ತನ್ನ ಮನಸ್ಸಿನಲ್ಲಿ ಆಹಾ, ಜಗತ್ತಿನಲ್ಲಿ ಹುಟ್ಟುವುದಾದರೆ ಇಂಥ ರಾಜವಂಶದಲ್ಲಿ ಹುಟ್ಟಿ ಸುಖಪಡಬೇಕು. ನನ್ನಂತೆಯೇ ಅಗಸನಾಗಿದ್ದು ಹುಟ್ಟಿದವನಿಗೆ ಜೀವನ ವ್ಯರ್ಥವಾದ್ದೇ ಸರಿ ಎಂದು ಯೋಚಿಸಿ ಹಳಹಳಿಸುತ್ತಿದ್ದನು. ಸರ್ವಜ್ಞರಾದ ಗುರುಗಳಿಗೆ ರಜಕನ ಮನೋಗತವು ತಿಳಿದು ಹೋಯಿತು. ಅವರು ಆ ಅಗಸನನ್ನು ಕೂಗಿ ಕರೆದು ರಜಕನು ಧಾವಿಸಿ ಬಂದು ಕೈ ಮುಗಿದು ನಿಂತುಕೊಳ್ಳಲು ಗುರುಗಳು, ನೀನೇನು ಯೋಚಿಸುತ್ತಿದ್ದಿ ಎಂದು ಪ್ರಶ್ನೆ ಮಾಡಿದರು. ರಜಕನು ಗುರುಗಳನ್ನು ಸರ್ವಾಂತರ್ಯಾಮಿಗಳೆಂಬ ಒನ್ನರಿಯವನಾದದ್ದರಿಂದ ಇದ್ದ ವಿಷಯವನ್ನು ಇದ್ದಂತೆ ತಿಳಿಸಿಬಿಟ್ಟನು. ಅಗಸನಿಗೆ ರಾಜಭೋಗ ಆಸೆಯಿಂದ ಇದೆ ಎಂಬುದು ಅರ್ಥ ಮಾಡಿಕೊಂಡು ಗುರುಗಳು ಆತನಿಗೆ, ನೀನು ಮ್ಲೇಂಛ ಕುಲದಲ್ಲಿ ಹುಟ್ಟಿ ರಾಜಭೋಗವನ್ನು ಅನುಭವಿಸು ಎಂದು ನುಡಿದರು. ರಜಕನು ತಾನು ರಾಜ ರಾಜನಾದನು. ಸ್ವಾಮಿಗಳು ತನಗೆ ಪುನಃ ದರ್ಶನವನ್ನೇ ಬೇಕೆಂದು ವಿನಂತಿಸಿಕೊಂಡನು. ಗುರುಗಳು, ಸರಿ, ನಿನ್ನ ಅಂತ್ಯಕಾಲದಲ್ಲಿ ನಾವು ನಿನಗೆ ದರ್ಶನ ಕೊಡುತ್ತೇವೆ, ಆಗ ನಿನಗೆ ಜ್ಞಾನೋದಯವೂ ಆಗುವುದೆಂದು ಅಭಯವನ್ನಿತ್ತರು. ರಜಕನು ಧನ್ಯನಾದೆನೆಂದು ನಮಸ್ಕರಿಸಿ ಹೊರಟು ಹಾಗೆ ಗುರುಗಳು ಮತ್ತೆ ಅವನನ್ನು ಕರೆದರು. ನಿನಗೆ ಇದೇ ಜನ್ಮದಲ್ಲಿ ರಾಜನಾಗಬೇಕೆಂಬ ಆಸೆ ಇದೆಯೇ ಎಂದು ಪ್ರಶ್ನೆ ಮಾಡಿದನು. ಅದಕ್ಕೆ ರಜಕನು ಸ್ವಲ್ಪ ಯೋಚಿಸಿ, ಸ್ವಾಮಿ, ಈಗ ನಾನು ಇಳಿಯ ವಯಸ್ಸಿನವನಾಗಿದ್ದೇನೆ, ಅದಕ್ಕಾಗಿ ಅನುಭವಿಸಲಿಚ್ಛಿಸುತ್ತೇನೆ ಎಂದು ನುಡಿದನು. ತಕ್ಷಣವೇ ಆತನಿಗೆ ಮರಣ ಉಂಟಾಯಿತು. ಆತನು ಬೀದರಿನ ನವಾಬ ಮಗನಾಗಿ ಪೂರ್ವಜನ್ಮ ಪಡೆದನು. ಶ್ರೀಪಾದ ಶ್ರೀ ವಲ್ಲಭ ಗುರುಗಳ ಖ್ಯಾತಿಯ ಸುತ್ತೆಲ್ಲ ಪಸರಿಸಿಕೊಂಡು ಬಿಟ್ಟಿತ್ತು. ದೂರ ದೂರದಿಂದ ಭಕ್ತರು ಅವರ ದರ್ಶನಕ್ಕೆ ಲಾಭವನ್ನು ಪಡೆಯಲು ಆತುರದಿಂದ ಬರುತ್ತಿದ್ದರು. ಕುರುವಗುಡ್ಡೆಯ ಪವಿತ್ರ ಕ್ಷೇತ್ರವೆನಿಸಿತು. ಶ್ರೀಪಾದ ಗುರುಗಳು ಮತ್ತೊಂದು ಅವತಾರ ಎತ್ತುವ ಉದ್ದೇಶದಿಂದ ಅಶ್ವಿನಿ ಬಹಳ ದ್ವಾದಶಿಯ ದಿವಸ ಕೃಷ್ಣಾ ನದಿಯಲ್ಲಿ ಅದೃಶ್ಯರಾದರು. ಅವರು ಅದೃಶ್ಯರಾದರೂ ಸಹಿತ ಕುರುವಪುರದಲ್ಲಿ ಅವರು ಸದಾ ಜಾಗೃತರಾಗಿದ್ದುಕೊಂಡು ಅವಶ್ಯವೆನಿಸಿದಾಗ ದರ್ಶನಾಶಯಾದಿಗಳನ್ನು ಇಂದಿನವರೆಗೂ ನೀಡುತ್ತಲೇ ಇದ್ದಾರೆ ಎಂದು ಸಿದ್ಧಮುನಿಯು ನಾಮಧಾರಕನಿಗೆ ಹೇಳಿದರೆಂಬಲ್ಲಿಗೆ ಸಾರರೂಪ ಗುರುಚರಿತ್ರೆ 9ನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಗುರು ಪರಂಪರೆ ಈ ಒಂದು ಕಥೆಯ ಅರ್ಥ ಹೇಳ್ತೀನಿ ನಿಮಗೆ. ಗುರು ಕೃಪೆ ಯಾವ ಕ್ಷಣದಲ್ಲಿ ಕೂಡ ನಮ್ಮ ಮೇಲೆ ಆಗ್ಬೋದು. ಅದು ನಮ್ಮ ಪೂರ್ವಜನ್ಮದ ಸುಕೃತದ ಫಲವೋ ಅದು ಕೂಡ ಇರಬೇಕು. ಸುಮ್ಮನೆ ಎಲ್ಲರೂ ಗುರು ಸೇವೆ ಮಾಡ್ತೀನಿ ಅಂತ ಆಗಲ್ಲ. ಆ ರಜಕ ನೋಡಿದ್ರೆ ಅಷ್ಟು ಪ್ರತಿ ದಿವಸ ಚಾಚು ತಪ್ಪದೆ ಗುರುಗಳ ಸೇವೆ ಮಾಡಿಕೊಂಡಿದ್ದು, ಕೊನೆಗೂ ಮಹಾರಾಜನಾಗಿ ಎಲ್ಲ ಸುಖಭೋಗಗಳನ್ನು ಭೋಗಿಸು ಅಂತ ಹೇಳಿ ಆ ದತ್ತ ಮಹಾರಾಜರು ಅವನಿಗೆ ಒಂದು ಆಶೀರ್ವಾದ ಕೊಟ್ಟರು. ಅದೇ ಥರ ನಾನು ನಿಮ್ಗೆ ಹೇಳೋದು ಒಂದೇ, ಗುರು ಪರಂಪರೆ, ಗುರು ಆಶೀರ್ವಾದ, ಗುರು ಸನ್ನಿಧಾನದಲ್ಲಿ ಕಳೆಯುವಂತಹ ಕ್ಷಣ ಎಂದೆಂದೂ ಅಜರಾಮರ, ಅಮರ ಅಮರ ಅನ್ನುತ್ತಾ ಹೇಳ್ತಾ ಇಲ್ಲಿಗೆ 9ನೇ ಅಧ್ಯಾಯ ಮುಗಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ.